ಚೆನ್ನಾಗಿದಾ? ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಿಟಿಗೆ ಹೋಗೋಣ ಅಂತ ಹೊರಟಿದ್ವಿ. ಆಲ್ರೆಡಿ ಇಲ್ಲೇ ನೈಟ್ ಆಗಿತ್ತು, ಎಂಟು ಗಂಟೆ ಎಂಟೂವರೆ ಮೇಲೆ ಆಗಿತ್ತು. ಏನಂದರೆ ವಿಶಾಲ್ ಮಾರ್ಟ್ಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ಭುವನಿಗೆ ಒಂದು ಜೊತೆ ಬಟ್ಟೆ ತಗೊಳ್ಳೋಣ ಹಬ್ಬಕ್ಕೆ ಅಂತ ಅಂತ ಹೋಗಬೇಕು ಅಂತ ಹೊರಟ್ವಿ. ಹರಿ ಇವತ್ತು ಸ್ವಲ್ಪ ಲೇಟಾಗಿ ಬಂದರು, ಬೇಗ ಬಂದಿದ್ದರೆ ಒಂಚೂರು ಬೇಗ ಹೋಗ್ಬೋದಿತ್ತು. ಅವರು ಕೂಡ ಲೇಟಾಗಿ ಬಂದರು. ಇನ್ನು ಹೋಗೋದೋ ಬೇಡವೋ ಅನ್ನೋ ಒಂದು ಕನ್ಫ್ಯೂಷನಲ್ಲೇ ಇದ್ವಿ. ಸರಿ, ಇನ್ನೇನು ಹೋಗಿ ಬರೋಣ ಬಿಡು, ಸಂಡೇ ಬೇರೆ ಆಗಿತ್ತು, ಹಂಗೆ ಊಟ ಮಾಡ್ಕೊಂಡು ಬಂದ್ರಾಗುತ್ತೆ ಹೊರಗಡೆ ಅಂತ ಅಂದ್ಕೊಂಡು ಹೊರಟ್ವಿ. ಇಲ್ಲಿ ಮನೆಯಲ್ಲಿ ಅಂತಂದರೆ ನಾನು ಅವಾಗ ತಾನೇ ಸ್ನಾನ ಮಾಡ್ಕೊಂಡಿದ್ದೆ, ಸ್ವಲ್ಪ ಹೊತ್ತಾಗಿತ್ತು. ಹಾಗಾಗಿ ಕೂದಲು ಕೂಡ ಒಣಗಿರ್ಲಿಲ್ಲ, ಹಾಗಾಗಿ ಜುಟ್ಟಾಕ್ನಿಲ್ಲ. ಹಾಗೇ ಏನು ಒಂದು ಹೇರ್ ಬ್ಯಾಂಡನ್ನು ಹಾಕ್ಕೊಂಡು ಹಾಗೆ ಕೂದಲನ್ನ ಬಿಟ್ಟೆ. ಸ್ವಲ್ಪ ಕೂದಲು ಹಾಳಾಗಿದೆ ನಂದು, ಕೆಂಚಾಗಿದೆ. ಏನಂತ ಅಂದರೆ ಆಯಲ್ ಹಾಕಿದ್ರೆ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾಯಿದೆ, ಆಯಲ್ ಹಾಕಿಲ್ಲ ಅಂತ ಅಂದರೆ ಕೆಂಚು ಬೀಳ್ತಾಯಿದೆ ಕೂದಲು. ಅದೇನು ಮಾಡಬೇಕು ಅಂತ ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಬೋಳೆ ಮಾಡಿಸಿದ್ನಲ್ಲ, ಆವಾಗಲೇ ಒಂಥರ ನೆಮ್ಮದಿಯಾಗಿ ಇದ್ಬಿಟ್ಟಿದ್ದೆ ಅಂತ ಅನ್ನಿಸ್ತಾ ಇತ್ತು. ಇತ್ತೀಚೆಗೆ ಅನ್ನಿಸ್ತಾ ಇದೆ, ಆ ಕೂದಲಿರ್ಲಿಲ್ವಲ್ಲ ಆವಾಗಲೇ ಒಂಥರ ನೆಮ್ಮದಿ ಇತ್ತು. ಇದ್ದಾಗಲೇ ಈ ಥರ ಇದ್ದಾಗಲೇ ಎಲ್ಲ ಒಂಥರ ತಲೆ ಬಿಸಿ, ಏನು ಮಾಡೋದು, ಹೇಗೆ ಕೇರ್ ಮಾಡೋದು ಅಂತ ಅನ್ನೋದೆಲ್ಲ ಅನಿಸುತ್ತೆ ಅಂತ. ಬೇಕಂದರೆ ಜುಟ್ಟು ಹಾಕ್ಕೊಂಡ್ರಾಗುತ್ತೆ ಅಂತ ಕೈಗೊಂದು ಹೇರ್ ಬ್ಯಾಂಡ್ ಕೂಡ ಹಂಗೇ ಹಾಕ್ಕೊಂಡೆ. ಏನಾದ್ರು ಅವಶ್ಯಕತೆ ಇದ್ದು ಜುಟ್ಟು ಹಾಕೋಬೇಕು ಅಂತ ಅನಿಸಿದ್ರೆ ಅಂತ ಅಂದ್ಕೊಂಡು ಹೊರಟ್ವಿ ನಾವು. ಹಾಂ, ಏನ ಹಾಂ ಮ್ಯಾಟಾ? ಆಮೇಲೆ ನೋಡೋಣ ನಡಿ, ಫಸ್ಟ್ ನಿಮ್ಗೆ ಬಟ್ಟೆ ತಗೊಳ್ಳೋಣ ನಡಿ. ಆ ಥರ ಕಾಲರ್ ಇರೋದೇ ನೋಡರಿ, ಸರಿ ಕಾಲರ್ ಇರೋದೇ ನೋಡು.
ಚಲೋ ಇದಾವಲ್ಲ.
ಅಲ್ಲ ಕಾಲರ್ ಇರೋವೇ, ಕಾಲರು ಇರೋದನ್ನೇ ನೋಡು ಸ್ವಲ್ಪ.
ಇವು ಕಲರ್ ಇರೋವು.
ಹ್ಞೂ ತರ್ಸು. ಹ್ಞೂ ಆ ಕಲರೇ ತಗತೀಯ, ಗಲೀಜು ಮಾಡ್ಕತೀಯ. ಸ್ವಲ್ಪ ಮಸ್ಬಾಗಿರತ್ತಗ.
ಕಾಲರ್ ಇಲ್ವಲ್ಲ ಅದ್ರಲ್ಲಿ?
ಹೇ ಕಾಲರ್ ಇರತ್ತಗ ಗಟ್ಟಿಗೆ ನೋಡಿಲಿ, ಈ ಥರ ಕಾಲರ್ ಇರತ್ತಗ.
ಹ್ಮ್ ಚೆನ್ನಾಗಿದೆ. ಕಳೆದ
ಎಷ್ಟದ ರೀ?
ಹನ್ನೆರಡರಿಂದ ಹದಿನಾಲ್ಕು ವರ್ಷ ಅಂತ ಇದೆ.
ಹ್ಞೂ
ಆಗತ್ತಾ
ನೋಡಿ
ನೋಡಬೋನ್? ಆಗತ್ತೆ ಆಗತ್ತೆ.
ನೋಡಲ್ಲಿ ಬೋನು ಅವನೇ ಏನೋ
ಚೆನ್ನಾಗಿದೆ
ತೋರ್ಸು ಕಲರ್.
ಹುಡುಕ್ತಾವನೆ.
ಹ್ಮ್ ಹ್ಮ್ ಬೇಡ.
ಒಂಥರ.
ಒಂದೇ ಕಲರ್ ಇಲ್ಲ, ಎರಡೇ ಕಲರಲ್ಲಿ ಇರೋದು ನೋಡಿ. ಫುಲ್ ಮೂರು ನಾಲ್ಕು ಕಲರ್ ಎಲ್ಲ ಬೇಡ. ಇಲ್ಲ ಇದು ನೋಡಿ, ಇದು ಚಿಕ್ಕದಾಗುತ್ತಾ?
ಅದು ಆಗಲ್ಲ ಅವನಿಗೆ.
ಇಲ್ಲ ಅಮ್ಮ, ಇದು
ಏ ಬೋನು ರೌಂಡ್ ನೆಕ್ಕವ್ ಯಾಕೆ ನೋಡ್ತಾ ಇದೀಯಾ?
ನಾವು ರೌಂಡ್ ನೆಕ್
ಅದು ನೋಡಿ ಹಿಡೀರಿ, ಎಲ್ಲಿಗೆ ಬರುತ್ತೆ?
ಆಗತ್ತೆ, ಉದ್ದನೇ ಆಗುತ್ತೆ,
ಹದಿನಾಲ್ಕರಿಂದ ಹದಿನಾರು,
ಆಗುತ್ತೆ ಅವನಿಗೆ. ನಿನಗೆ ಕರೆಕ್ಟ್ ಆಯ್ತು,
ತಿರುಗಿ ಹಿಂದೆ ತಿರುಗು.
ನಿನಗೆ ಕರೆಕ್ಟ್ ಆಯ್ತು.
ಹದಿನಾಲ್ಕರಿಂದ ಹದಿನೇಳು.
ಹ್ಞೂ
ತಗ ಹಿಡ್ಕ.
ಇದು
ಏ ಬಟ್ಟೆ ಚೆನ್ನಾಗೈತೆ ನೋಡು.
ಚೆನ್ನಾಗೈತೆ
ಐತಿ.
ಡೈಲಿ ಕೇಳಕ್ಕೆ ಏನಾಕೊಳ್ತಾ
ನೋಡಿ.
Two hundred rupees T shirt.
Two ninety nine two nine.
ನೋಡಿ. ಇನ್ನೊಂದೆರಡು ಹರಿ ಇಲ್ಲಿ ಕೆಳಗೆ ಬಿತ್ತು ಬೋನ್ ತೆಗ್ದಿಟ್ಟು
ಎರಡು ಬೋನದು
ಈ ಕಲರ್ ಚೆನ್ನಾಗಿತ್ತು, ನಂಗೇನೋ ಇಷ್ಟ ಆಯ್ತು.
ತಗ ಇದ್ರೆ.
ತಗ.
ಇದೆ ಇದಲ್ಲ ಇದಲ್ಲ, ಅದು ಅದು ಅದು
ನನಗೇನು ಗೊತ್ತಾ ಭುವನು, ಅದೇನಾಗೋದು ಗೊತ್ತಾ ರೀ?
ಹದಿನಾಲ್ಕು ಹದಿನಾರು ಚೆನ್ನಾಗಿ ಕಾಣುತ್ತೆ ಬಿಡು ಅವನಿಗೆ.
ಹಾಂ ಇದು ಹಾಂ ಇದು
ಚೆನ್ನಾಗಿ ಕಾಣುತ್ತೆ ಎಲ್ಲ, ಕರೆ ಮಾಡ್ಕೊತಾನೆ ಮತ್ತೆ ಅಕಳಕಲ್ಲ ಅಂತ.
ಒಂದು ಇದು ಬಕೆಟ್ ತರಲ್ಲಪ್ಪ, ಏನೋ ಇಟ್ಕೊಳ್ಳೋದು ತರಲ್ಲ.
ಹಿಡ್ಕೊ ಸಾಕು ಹಂಗೆ.
ಅದೇನೋ ಹಿಡ್ಕೊಳ್ಳೋದು ಬಕೆಟ್ ಅಂತ.
ಏ ಹುಡುಗಿರ್ದ ಹವಾಯಿ ಸ್ಟೈಲ್, ಹವಾಯಿ ಸ್ಟೈಲ್.
ಇಲ್ಲ ಕಣ, ಹುಡುಗರ್ದೇ ತಗೊಳ್ಳೋದು ಚೆನ್ನಾಗೈತೆ. ಬೀಚಿಗೆ ಗೀಚಿಗೆ ಹೋದಾಗ ಹಾಕೊಳ್ಳುವಂತೆ.
ಓಹೋ,
ಏಯ್ ಚೆನ್ನಾಗಿ ಕಾಣುತ್ತೆ ಬೋನ್.
ಹ್ಞೂ ಹ್ಞೂ ಚೆನ್ನಾಗೈತೆ ಭುವನ್ ಅದು.
ಯಾಕೆ ತಗೊಳ್ಳಿ
ಸಣ್ಣದಾದ
ಚಿಕ್ಕದು ಬೇಡ, ಒಂಚೂರು ಲೂಸಾಗಿರೋದೇ ತಗೋಬೇಕಾರೆ.
ಇದು ನೋಡಿ.
ಇಲ್ಲಿ ನೋಡಿ ಇರಿ, ಇಲ್ಲಿ ಫೋಲ್ಡಿಂಗ್ ಎಲ್ಲ ಮಾಡಿಟ್ಟಾರ ನೋಡಿ.
ಹ್ಞೂ ಅವು ಬಿಡಿ, ಇಲ್ಲ ಇದು ನೋಡಮ್ಮ, ಇದಾಗುತ್ತೆ.
ಈ ಥರದ್ದು ಈ ಕಲರಲ್ಲಿ ತಗೋಬೇಕು ಹಿಂಗೆ ನೋಡು, ಅದು ಚೆನ್ನಾಗೈತೆ.
ಅವು ಎಲ್ಲ ಮುರ್ದೆ ಹಾಕಿರ್ತೀವಿ.
ಹಾಂ ಅಲ್ಲ ಕಡೆ ಪಿಸ್ತಾ ಗ್ರೀನ್ ಕಲರ್ ಐತೆ ನೋಡಿ.
ಮುಟ್ಟಿ ಮುಟ್ಟಿ
ಹಾಂ ಅದು ನೋಡಿ.
ಮಾ.
ಹ್ಞೂ ತಗ, ಆಗುತ್ತಾ ನೋಡು, ಸುಮ್ಮನೆ ತಗೋಬೇಡ.
ಹಾಂ ಇದು ಇದು fourteen to sixteen,
ಹಿಡ್ದು ನೋಡು. ಅಪ್ಪ ಅಪ್ಪನ ಅಯ್ಯ ಅದು ಹೇಳುತ್ತೆ ಅಲ್ಲ, ಅದ್ರಲ್ಲಿ ಹಾಕಿರ್ತಾರೆ, ಹಾಕಿದ ಸೈಜೇ ಇರಲ್ಲ ಅದು.
fourteen to sixteen,
ಸೈಜ್ ಕತೆ ಬೇಡ, size ಕತೆ ಬೇಡ.
fourteen to sixteen ಎಲ್ಲದೂ ಆಗುತ್ತೆ. ಇದೇ ಕಿಂಗ್ ಐತಿ.
ಅದು ತೆಗ್ದಿಟ್ಟು ಬೋನು ಬಟ್ಟೆನ ಯಾಕೆ?
ಯಾಕಪ್ಪ ನಾವೆಲ್ಲ ಬಿಡಿಸಿರೋದು
ಹ್ಞೂ ಚೆನ್ನಾಗೈತೆ ಇದು ಬೇರೆ.
ಫೋನ
ಬೈಲಿ ಬೋನು
ಒಂದು ಬಂದೆ ಬಂದೆ ಬಂದೆ.
ಸ್ವಲ್ಪ ಲೂಸಾಗಿರೋ ತಗೊಳವ. ಹಿಂದೆ ತಿರ್ಗು, ಆಗುತ್ತಲ್ವಾ ರೀ?
ಹ್ಮ್
ಅವ್ನಿಗೆ ಹೆಂಗೆ ಗೊತ್ತಾ, ಹೊಟ್ಟಿಗೆ ಟೈಟ್ ಆಗಬಾರ್ದು. ಹೊಟ್ಟಿಗೆ ಹೆಂಗೆ ಅಂದರೆ ಗರ್ರನ್ನಂಗೆ ತಗೋತಿದೀವಿ ಟೀ ಶರ್ಟ್ ಅಲ್ವಾ? ಟೈಮ್ ಆಗ್ಬಿಟ್ಟಿದೆಯಲ್ಲ ಅಲ್ಲ?
ಈಗ ಎಷ್ಟು? ಹ್ಞೂ, ತಗೊಳ್ಳಿ.
ಆಗುತ್ತೇನೋ ಇದು?
ಫೋರ್ಟೀನ್ ಟು ಸಿಕ್ಸ್ಟೀನ್ ಆಗುತ್ತೆ.
ಹ್ಞೂ, ಎಷ್ಟಾದ್ವಾ ಎಷ್ಟಾದ್ವಾ ಟೀ ಶರ್ಟು?
ಫೋರ್ಟೀನ್ ಒಂದು ಎರಡು ಮೂರು.
ಹಾಂ ಸಾಕು. ಅರಿ ಪ್ಯಾಂಟು.
ಜಾಸ್ತಿ ಪ್ಯಾಂಟ್ ಬೇಡ ನನಗೆ.
ಏ ತಗೋಬೇಡ, ಹ್ಞೂ ಓವರಾಗಿ ಆಡ್ಬೇಡ.
ಪ್ಯಾಂಟ್ ಅಂತ ಇದು ಫ್ಲಿಪ್ಕಾರ್ಟಲ್ಲಿ
ತಗೊಳಕ್ಕೆ ಬಂದಿರೋದೇ ಪ್ಯಾಂಟು, ಈಗ ಪ್ಯಾಂಟ್ ಮಾಡುವಂತ. ಅರೆ ಈ ಥರ ಜರ್ಕಿ ನೋಡರಿ, ಚಳಿಗೆ ಇಕ್ಕಾಗುತ್ತೆ.
ಅದೇ ಅವನಿಗೆ ನೋಡ್ತೀನಿ.
ಇಲ್ಲಿ ಇಲ್ಲಿದೇವು ಕಣವ ದೊಡ್ಡವು, ಇಲ್ಲಿ
ಬೇಕಂದ್ರೆ ಬೇಕಲ್ಲ
ದೊಡ್ಡದಾಗೆ ತಗೊಳವ. ಎಲ್ಲಿ ಹಿಡ್ಕ ಹಿಡ್ಕ ಹಿಡ್ಕ.
ಎಷ್ಟು ನೋಡಿ ಫಸ್ಟು
ಚಳಿಲಿ ಚಳಿಲಿ ಹಾಕೊಳಕ್ಕಾಗುತ್ತೆ ತಗ.
ಮುಳಂಗಿರೋದಾಗ
ಇರ್ತಾರೆ ಈ ಕಡೆ ಬರ, ಹಿಂದಕ್ಕೆ ಗೊತ್ತಿರ್ಬ
ಹಾಕಿ ಹಿಡ್ದು ನೋಡ. ಏ ಗುಡ್ಡಾಗುತ್ತೆ ರೀ.
ಇಲ್ಲ.
ಏ ಹೊಟ್ಟೆ ತ ಹಿಂಗೆ ಎತ್ಕೊಂಡಾಗ ಗುಡ್ಡಾಗುತ್ತೆ.
ಹದಿನಾರು ವರ್ಷಕ್ಕೆ ಏನು ಸಾಧ್ಯ ನೀನು?
ಬಿತ್ತು ಬಿತ್ತು ಬಿತ್ತು. ಫ್ರೆಂಡ್ಸ್, ಹಾಗೇನೆ ವಿಶಾಲ್ ಮಾರ್ಟ್ಸಲ್ಲಿ ಏನಪ್ಪ ಅಂತಂದರೆ ಈ ಡೈಲಿ ಯೂಸಿಗೆ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿರೋ ಬಟ್ಟೆಗಳು ಸಿಗುತ್ತೆ. ಕಮ್ಮಿ ರೇಟು ಕೂಡ, ತುಂಬ ಏನು ಜಾಸ್ತಿ ಇರಲ್ಲ. ಆದರೂ ಕೆಲವೊಂದೊಂದು ತುಂಬ ರೇಟ್ ಹಾಕಿರ್ತಾರೆ, ನೋಡಬೇಕು. ಯಾವುದೋ ಒಂದು ರೇಟಿಂಗಲ್ಲಿ ಯಾವುದೋ ಒಂದು ಬಟ್ಟೆ ಇಟ್ಬಿಟ್ಟಿರ್ತಾರೆ, ಮಿಕ್ಸ್ ಆಗಿರ್ತವೆ ಕೆಲವು ಟೈಮು, ನೋಡ್ಕೊಂಡು ನೋಡಿಕೊಂಡೇ ತೊಗೊಳ್ಬೇಕು. ಆದರೆ ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಡೈಲಿ ಯೂಸಿಗೆ ಟೀ ಶರ್ಟ್ಸ್ಗಳಾಗಿರ್ಬೋದು, ಮತ್ತು ಹೆಣ್ಮಕ್ಳುಗಳಿಗೆ ಫ್ರಾಕ್ಸು ಆ ಥರದ್ದೆಲ್ಲ, ಡೈಲಿ ಯೂಸಿಗೆ ಪ್ಯಾಂಟ್ಗಳು ಆ ಥರದ್ದೆಲ್ಲ ತುಂಬಾ ಕಮ್ಮಿ ರೇಟಿಗೆ ಚೆನ್ನಾಗಿ ಸಿಗುತ್ತೆ ಅಂತ ಅಂತ ಹೇಳ್ಬೋದು. ನಾನು ಆಲ್ಮೋಸ್ಟ್ ಸುಮಾರು ಡೈಲಿ ಯೂಸಿಗೆ ಭುವನ್ಗೆ ಟೀ ಶರ್ಟ್ಸ್ಗಳು ಅಲ್ಲಿಂದನೇ ತೊಗೊಂಡು ಬಂದಿರೋದು. ಒಂದು ಟೂ ಹಂಡ್ರೆಡ್ ರುಪೀಸಿಗೆ, ಒನ್ ಫಿಫ್ಟಿಗೆಲ್ಲ ಟೀ ಶರ್ಟ್ಗಳು ಸಿಗುತ್ತೆ, ಚೆನ್ನಾಗಿರುತ್ತೆ. ಯಾರಾದರೂ ಗಂಡು ಮಕ್ಕಳಿಗೆ ಬಟ್ಟೆ ತರೋಕೆ ಹೋಗೋದಿದ್ರೆ ವಿಶಾಲ್ ಮಾರ್ಟ್ಸಿಗೆ ಹೋಗಿ ಒಂದ್ಸರಿ ನೋಡಿ ಚೆಕ್ ಮಾಡಿ ತಗೊಳ್ಳೇಬೇಕು ಅಂತ ಇಲ್ಲ.
ಹೋಗ್ಬಿಟ್ಟ ಆಮೇಲೆ
ವಾಜ ಎಲ್ಲ ಸಿಗುತ್ತೆ.
ಚೆನ್ನಾಗೈತೆ ಒಂಥರ ಅಲ್ವಾ ಅದು ಕಲರು?
ಹ್ಞೂ
ಫೈ
ಬಾರ್ಡ್ರೆಲ್ಲ ಹೊಲ್ದಿತ್ತಲ್ವ ರೀ?
ಹ್ಞೂ ಅಲ್ಲೈತೆ.
ಇದು ತಗೋಣ.
ಹ್ಞೂ ಅದು ಬೇಡ, ಸಿಂಗಲ್ ಕಾಟಿಗೆ ತಗೊಳ್ಳೋಣ.
ಎಷ್ಟು ಗೊತ್ತಾ ಇದು?
ನಿಂದು ಹೊರ್ದು ಐತಲ್ಲ ಕಾಟಿಂದ.
ಅಲ್ಲ ಫುಲ್ಲು
ಸರಿ, ಕಲರ್ ಅಂತೆಲ್ಲ ಚೆನ್ನಾಗೈತೆ.
ಬರೀ ಸಾವಿರದ ಐನೂರು
ಏನಕ್ಕದು?
ನೋಡಿ ಅಂತ.
ಹ್ಞೂ ಚೆನ್ನಾಗವೆ. ಒಂಥರ ಚಿಕ್ಕ ಪಿಲ್ಲೋ ರೀ ಅಲ್ವಾ?
ಹ್ಮ್
ತೊಂಬತ್ತೊಂಬತ್ತು ರೂಪಾಯಿ ರೀ ಅಷ್ಟೇನೇ?
ಇರಲ್ಲ ಇರಲ್ಲ.
ಹಾಂ
ಇದೆಲ್ಲ ಗೊತ್ತು. ಸೋಫನ್ ಮೇಲೆ ಕೆಳಗೆ ಚೆನ್ನಾಗಿದೆ ಡಿಸೈನಿಗೆ.
ಹ್ಞೂ <laughs>
ಬೇಡ, ಇವೆಲ್ಲ ಕಾರಿ ಗಿಡವು.
ಅಪ್ಪ
ಕಾರ್ ಹಿಂದ್ಗಡೆ ಇಟ್ಟಿದೀವಲ್ಲ ನಾವು ಅಂತಾನವ ಕೊಡಲಿ.
ಚಿರತೆ ಇದು ಹುಲಿನೂ ಐತೆ. ಹುಲಿ ರಾಯ
ಇದು ಚೆನ್ನಾಗೈತೆ ನೋಡಕ್ಕೆ.
ಬೇರೆ ಸಣ್ಣ
ಈ ಲೈಟ್ ಬೆಳಗ್ಗೆ ಹೆಂಗ್ ಕಾಣಿಸ್ತಿದೆ ಮನೆ ತಗೋರು, ಈ ತರ ಕಾಣಲ್ಲ ಇದು.
ಹ್ಞೂ
ಡಲ್ ಲೈಟ್ ಹಾಕಿದ್ರಲ್ಲ ಅಂತ ಕಾಣುತ್ತೆ.
ಕಾರಣ ಇಟ್ಕೊಳಕ ತಗೊಳ್ಳೋಣ ಒಂದ ಒಂದೊಂದು ಏ ಓದಿ ಓದಿ.
ಯಾರಲ್ಲಿ ಇದಾವ ಬಾ.
ಇಲ್ಲಿ ಬ್ಲಿಂಕಿಂಗ್ ಜಾಸ್ತಿ ನೋಡುವ, ಇದು ಚೆನ್ನಾಗಿದೆ.
ಬ್ಯಾಗ್ ತಂದ ಒಳ್ಳೆ ಕೆಲಸ ಮಾಡು.
ಹಾಕಿ.
ಹೋಯ್ ಇಡ್ಕ
<laughs> ಒಳ್ಳೆ ಕೆಲಸ ಮಾಡಿದೀಯ.
ಇಡ್ಕ ಬಾ ನಾನು ಹಿಂದ್ಗಡೆ. ಚೆನ್ನಾಯ್ತು ಹೇಳಿ ಕೊಡಿ ಬ್ಲ್ಯಾಕ್.
ಏಯ್ ಮತ್ತೆ
ನೋಡಕ್ಕಿಂತ ಮುಂಚೆನೆ ಹಾಕಿ ಬಿಡ್ತಾರೆ ಬೋನ್ ಎಲ್ಲಾನು.
ಒಳ್ಳೆಯ ಇದು
ಅಲ್ಲಿ ಒಳಗಡೆ ಡ್ರೆಸ್ ನೋಡ್ದಲ್ಲ, ಸೇಮ್ ಹಿಂಗೆ ಇದೆ ಇಲ್ಲಿ.
ಹಾಂ,
ಅವ್ರನ್ನ ನೋಡು, ಪಾಪನ ಎತ್ತಿ ಓದ್ತಿದ್ರಂತೆ ಅಂದ್ರೆ.
ಅವರು ನಗಾಡ್ತಾ ಇದ್ರಲ್ವಾ?
ಹ್ಮ್
ಹ್ಞೂ, ಅದು ಹಂಗೆ ಕಾಣಿಸ್ತೈತೆ. ಸೈಡಿಗೆ ಬಾ ನೋಡೋದು.
ಹ್ಮ್ ಹಿಂಗ್ ಹಿಡ್ಕೊ ಬರ್ತಿದ್ರೆ ಎಲ್ಲ ಪಾಪ ಹಿಡ್ಕೊ ಬರ್ತಾವ್ರೆ.
ಇನ್ನೊಂದ್ ಮಗ ನನ್ನ ತಮ್ಮ ತಂಗಿನ ಹೇಳ್ತಾರೆ
ಹ್ಮ್
ಹ್ಞೂ ಹ್ಞೂ ಪಾಪ ಈಗ ಬಾಣ್ತಿ ನಾನು.
ಬಾಣ್ತಿ ನಾವ್ ಹಿಡ್ಕೊ ಬರ್ತಿದ್ವಿ ಇಂಡಿ.
ಹ್ಞೂ
ನಾವ್ ವಿಶಾಲ್ ಮಾರ್ಟಿಂದ ಡೆಲಿವರಿ ಮಾಡ್ಸ್ಕೊಂಡ್ ತಗೋತಿದೀವಿ.
ಎಲ್ಲ.
ಸರಿ ಬನ್ನಿ.
ಚಳಿ ಚಳಿ ಆತೈತೆ, ಚಳಿ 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 ಆಗುವಾಗ ಅಲ್ಲ ಚಾಕ್ಲೇಟ್ಗೆ ಅವನ್ಸಿದ್ರಲ್ಲ, ಒಂದೊಂದ್ ಚಾಕ್ಲೇಟಿಗೆ
ಹ್ಞೂ
ಹಾ,
ಹೊಡ್ಸಿದಾರೆ
ಸೈಡಿ ಬನ್ನಿ, ಸೈಡಿ ಬನ್ನಿ.
ಅವ್ ಏನ್ ಕಳ್ಸ್ಯಾರ ಗೊತ್ತಾ ಭವಿ?
ಹ್ಞೂ
ಅಲ್ಲಿ ತಗೋ.
ಜೋಬಿ ಬಿಡ್ಕೋತಾರ ಚಾಕ್ಲೇಟ್ ಅಂತ, ಅಲ್ಲಿ ಡೀಪ್ ಬರುತ್ತಂತೆ.
ಹ್ಞೂ ನಾನು ಹೇಳಿಲ್ವ ಬಾರ್ಕೋಡ್ ಬರುತ್ತೆ.
ಈಗ ಗೊತ್ತಾತಲ್ಲ, ಕಿತ್ತು ಬಿಟ್ಟು ಅಲ್ಲೇ ಎಣ್ಣಿಸ್ಬಿಡ್ತಾರೆ, ಹೋಗಿ ಬಿಡ್ಕೊ ಬರ್ತಾರೆ. ಇನ್ನ ನಮ್ ಜನ್ಮ
ಅಲ್ಲ ಕಣಮ್ಮ, ಪುನಃ ಗೊತ್ತಾ?
ಹ್ಞೂ ಹಾಗೇನೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಒಂದು ಹೋಟೆಲ್ಗೆ ಹೋದ್ವಿ ಸಿಟಿಲಲ್ಲಿ ಸಿಟಿನಲ್ಲೇ. ನನಗೆ ಯಾಕೋ ಪರೋಟ ಎಲ್ಲ ಸ್ವಲ್ಪ ಬೆಂದಿರಲಿಲ್ಲ ಜಾಸ್ತಿ. ಅದು ಪರೋಟ ಬಟರ್ ನಾನ ತಗೊಂಡಿದ್ವಿ, ಅಷ್ಟೇನು ಯಾಕೋ ಬೆಂದಿರಲಿಲ್ಲ ಅದು, ನನಗಂತೂ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಭುವನು ಒಂದು ಗೀ ರೈಸ್ ತಗೊಂಡ. ಗೀ ರೈಸು ಓಕೆ ಓಕೆ. ಆಮೇಲೆ ಹೆಂಗೋ ತಿಂದ್ವಿ, ಹೆಂಗೋ ತಿಂದು ಅಲ್ಲಿಂದ ಮತ್ತೆ ಹೊರಟ್ವಿ.
ಬೋನು
ಹ್ಞೂ
ಪಲಾವ್ ಏನು?
ಹ್ಞೂ ಪಲಾವ್ ಬೇಡ, ಪಲಾವ್ ಇದೆಲ್ಲ ಎಲ್ಲ ಮಿಕ್ಸ್ ಮಾಡ್ತಾರೆ, ನೀನು ತಿನ್ನಕ್ಕಿಲ್ಲ.
ಪಲಾವ್ ಏನು? ಪಾಲಕ್
ಗೀ ರೈಸ್ ತಗ, ಏನು ವೆಜಿಟೇಬಲ್ಸ್ ಹಾಕಿರಲ್ಲ.
ಗೀ ರೈಸ್ ತಗ, ಅದಕ್ಕೆ ಏನು ಹಾಕಿರಲ್ಲ.
ಗೊತ್ತು, ಖಾಲಿ ಪಲಾವ್. ರೋಟಿ, ಬಟರ್ ರೋಟಿ, ಬಟರ್ ರೋಟಿ, ಮಲತ್ ರೋಟಿ ಅಂದ್ರೆ ಮಂತ ರೋಟಿ
ಹಾಂ, ಖಾಲಿ ಪಲಾವ್.
ಅಲ್ಲಿ ನಿಮ್ಮ ಅಪ್ಪ ಬಟ್ಟೆನ ಕೆಲಸ ಮಾಡಕ್ ಹೋಗಿಲ್ಲ, ಸುಮ್ಮನಿರು. ಎಲ್ಲನೂ ಹೇಳಕ್ಕೆ
ಕುಲ್ಲಿಕ್.
ಗೊತ್ತಿರೋದು ತಿನ್ಬೇಕು, ಗೊತ್ತಿಲ್ಲದಿರೋದಲ್ಲ ಅಲ್ಲ.
ಅಣ್ಣ
ಬೇರೆ ಎಲ್ಲ ಈಗ ನೋಡಿದ್ರು ಈಗ ರೈಸ್ ಐಟಮು, ಗೋಬಿ, ನೂಡಲ್ಸು.
ಒಂದು
ದೋಸೆ ಇದ್ರೆ ಕೇಳ್ಬೇಕಾರೆ ತಗ.
ಅಂಕಲ್, ದೋಸೆ ಇದೆಯಾ? ದೋಸೆ.
ದೋಸೆ ಇಲ್ಲ, ದೋಸೆ ಇಲ್ಲ, ಕಾಫಿ ಟೀ ಎಂಟು ಗಂಟೆಗೆ ಇಲ್ಲ ಇವತ್ತು.
ದೋಸೆ ಕ್ಲೋಸ್ ಇದೆ ಅಣ್ಣ. ಒಂದು ಒಂದು ನಾಲ್ಕು ಬಟರ್ ನಾನು,
ರೈಸ್ ಐಟಮ್ ಏನಿಲ್ಲ, ರೊಟ್ಟಿ, ಗೋಬಿ, ಫ್ರೈಡ್ ರೈಸ್, ಬೇರೆ ನೂಡಲ್ಸ್, ಗೋಬಿ ಅಷ್ಟೇ.
ಹಾಂ,
ನಾಲ್ಕು ಬಟರ್ ನಾನು, ಒಂದು ವೆಜ್ ಕರಿ, ಒಂದು ಗೀ ರೈಸ್.
ನಿಮ್ಮ ಫ್ರೈಡ್ ರೈಸ್ ತಿನ್ನೋಣ.
ಅದನ್ನೇ ತಿನ್ನೋಣ, ಸುಮ್ಮನಿರು ಸಾಕು.
ಹಾಂ, ಅದು ವೆಜ್ ಫ್ರೈಡ್ ರೈಸ್.
ಹ್ಞೂ.
ಒಂದು ವೆಜ್ ಕರಿ, ನಾಲ್ಕು ಬಟರ್ ನಾನ್, ಒಂದು ಗೀ ರೈಸ್.
ಹಾಂ,
ಕಾಫಿ, ಟೀ ಸ್ವಾಹ.
ಕಾಫಿ ಟೀ ಏನು ಇಲ್ಲ ಅಂದ್ರು.
ಇಲ್ಲಿ ಇರಲ್ಲ. ಕಾಫಿ ಟೀ ಸ್ವಸಹಾಯ ಪದ್ಧತಿ, ಸೆಲ್ಫ್ ಸರ್ವಿಸ್.
ಅಂದ್ರೆ
ನಾವು ಹೋಗಿ ತರಬೇಕು.
ಅಲ್ಲೇ ಹೋಗಿ ತಗೋಬೇಕು.
ನಮ್ಮ ಹಾಂ,
ಇಲ್ವಂತ ಇವತ್ತು ಅವ್ರಂದ್ರು ಕಾಫಿ ಟೀ ಇಲ್ಲ ಅಂದ್ರು.
ಅದ ಕೊಡ್ಬೇಕಂದ್ರೆ
ನಾವೇ ಇಸ್ಕೊಂಡು ಕುಡಿಬೇಕು.
ಇಲ್ಲಿ.
ಗೀ ರೈಸ್ ತಣ್ಣಗಾಗೋದು.
ಆ ಮನುಷ್ಯ ಜೀರಿಗೆ ಗೀರಸ್ ಕುಡಿದು ನೋಡ್ತಾನೆ. ಹುಳಿ ಅದು ಇನ್ನೊಮ್ಮೆ.
ಅದೇಗ ಆ ಕಡಲೆ ಬೇಡಲ್ಲ ಒಂಚೂರು ಹಂಗ ಹಂಗ ಚೆನ್ನಾಗಿ ಕೊಡೋರು ನೋಡ್ತಿಲ್ಲ ನಮಗೆ.
ಹಾಂ,
ನೀನು ಹಿಂಗೆ ಬೌದಿದ್ದೆ.
ಸ್ವೀಟ್ ಎಲ್ಲ ಸಿಗೈತೆ ನಮ್ಮೆಲ್ಲ
ಹ್ಞೂ
ಇಲ್ಲಿ ನಮ್ಮ.
ಅಲ್ಲಿಂದ ಮುಂದೆ ಬರ್ತಾ ಹಾಗೇನೆ ಅಲ್ಲಿ ಜೋಳ ಬೇಯಿಸ್ತಾ ಇದ್ರು, ಸ್ವೀಟ್ ಕಾರ್ನು. ನನಗೆ ನಿಜ ಹೇಳಬೇಕು ಅಂದರೆ ಸ್ವೀಟ್ ಕಾರ್ನ್ ಕಂಡ್ರೆ ತುಂಬ ಇಷ್ಟ. ಅವರು ಆಗಲೇ ಬೇಯಿಸ್ಕೊಡ್ತೀರಾ ಅಂತಂತ ಕೇಳಿದೆ. ಆ ಥರ ಅಲ್ಲ, ಮುಂಚೆನೇ ಅದೊಂಥರ ಕಡುಬಿನ ತಪ್ಪಲಿ ಹಂಗೈತಲ್ಲ, ಅದ್ರಲ್ಲಿ ಕುದಿ ಏನು ಬಿಸಿ ಮಾ ಅಂದರೆ ಬೇಯಿಸಿ ಇಟ್ಟಿರ್ತಾರೆ. ಒಂದು ತಗೊಂಡು ನೋಡೋಣ, ಒಂದಕ್ಕೆ ಐವತ್ತು ರೂಪಾಯಿ ಅಂತ ಅಂದರು. ನಂಗೆ ಯಾಕೋ ಊಟ ಮಾಡಿದಲ್ಲಿ ಇಷ್ಟ ಆಗಿರಲಿಲ್ಲ, ಹಂಗಾಗಿ ಮತ್ತೆ ಒಂದು ಜೋಳನಾರು ತೊಗೊಳ್ಳೋಣ ಅಂತ ತಗೊಂಡೆ. ಯಾಕೋ ಅವ್ರು ಹಚ್ಚಿದ ಖಾರ ಪುಡಿನೇ ಚೆನ್ನಾಗಿರ್ಲಿಲ್ವ ಏನೋ, ಜೋಳ ಅಷ್ಟೇನು ಫ್ರೆಶ್ ಅಂತ ಅನ್ನಿಸ್ಲಿಲ್ಲ. ಬೇಯಿಸಿ ಇಟ್ಟಿರೋದು ಅಲ್ಲಿ ನೇತಾಕಿರೋದೆಲ್ಲ ಫ್ರೆಶ್ಶಾಗೇ ಇತ್ತು, ಆದರೆ ಬೇಯಿಸಿಟ್ಟಿರೋದೇನು ಅಂತ ಫ್ರೆಶ್ ಅಂತ ಅನ್ನಿಸ್ತಾ ಇರಲಿಲ್ಲ. ಮತ್ತೆ ಹರಿನೇ ತಿನ್ಕೊಂಡ್ರು. ಅವ್ರು ಬೈತಾಯಿದ್ರು, ನೀವು ಆರ್ಡ್ರ್ ಮಾಡೋದು ನಾನು ತಿನ್ನೋದ ಬಂದ ಕಡೆ ಎಲ್ಲವ, ನಿಮಗೆ ಬೇಡ ಅಂದಿದ್ದೆಲ್ಲ ನೀವೇ ಅಂತ ಅಂತ ಬೈತಾಯಿದ್ರು ಹರಿ.
ಸಿಗ್ತವೆ.
ಚೆನ್ನಾಗಿ
ಖಾರ ಹುಳಿ ಇದೆ.
ಬೇಕಾ ಭುವನು?
ಸ್ವೀಟು.
ಏನು ಸ್ವೀಟಾ?
ಬಾಯಿ ಕಟ್ಕೊಂಡಿನಿ ಅಂದ್ರು ಹಂಗೆ ಕೇಳ್ತಿರಲ್ಲಮ್ಮ.
ಬಾಯಿ ಕಡ್ಕ ಅಂತ ಯಾರೋ ಹೇಳಿದರು.
ಅಲ್ಲ, ಏನಾದ್ರು ಚೇನಪ್ಪ.
ಹ್ಞೂ
ಈಗ ಸಮಯ ರಾತ್ರಿ ಹತ್ತು ಇಪ್ಪತ್ತೈದು
ಹ್ಞೂ ಹ್ಞೂ ಹೌದಾ?
ನಾನು
ಹತ್ತು ಇಪ್ಪತ್ತೈದು ಜಾಸ್ತಿ ಆಯಿಲ್ವಾ?
ಅಷ್ಟೇ.
ನಾನಿಲ್ಲಿ ಈ ಐತೆ ಅಂತ ಬಂದ್ರೆ ಏನೋ.
ಯಾವ ಸ್ವೀಟು ಸಿಗೋದಿಲ್ಲ.
ಯಾವ ಸ್ವೀಟ್ ಅಂಗಡಿ ಈಗೇನು ಕಳ್ತನ ಮಾಡ್ಬೇಕಪ್ಪ ಸ್ವೀಟ ಅಷ್ಟೇ.
ಅಲ್ಲ, ಹೆಸ್ರೇನಿದಾರದು ಹಾಂ ಹಾಂ ಜ್ವಾಳ ಸುಡ್ಕೊಡ್ತಾರೆ ಅಂತ ಅನ್ಕೊಂಡೆ.
ಹಾಂ
ಇವರು ಜ್ವಾಳ ಸುಡ್ಕೊಡ್ತಾರೆ ಅಂದ್ರೆ ಇವರು ಬೇಸ್ ಕೊಟ್ರೆ ಇಟ್ಟಿದಾರೆ.
ಹ್ಞೂ ಹಂಗೆ ಈಗ ಯಾವ ಸ್ವೀಟ್ ಅಂಗಡಿ ಬಾಗಿಲು ತೆಗ್ದಿರುತ್ತೆ ಭಗವಂತ?
Buy half K G sweets.
ನೋಡೋಣ, ನಿನ್ನ ಅದೃಷ್ಟ ಏನಾರು ಸಿಕ್ಕಿರೆ ಕೊಡ್ಸೋಣ.
ಅಮ್ಮ, ಒಬ್ಬ ನಪ್ಪ ಅರ್ಧ ಕೆ ಜಿ ಸ್ವೀಟ್ ತಗೊಂಡ್ರೆ ಕಾಲು ಕೆ ಜಿ ಸ್ವೀಟ್ಸ್ ಫ್ರೀ ಅಂತೆ.
ಹ್ಞೂ ಹ್ಞೂ ಎಲ್ಲಿ
Cake of the dead.
ಹ್ಞೂ ಈಗ ಎಲ್ಲೋಯ್ತಾರೆ ಹುಡ್ಕೊಂಡು.
Cake of the dead.
ಹ್ಞೂ Iyengar sweets, Iyengar sweets, Iyengar sweets, Iyengar sweets, Iyengar sweets, Iyengar sweets, Iyengar sweets.
ಹತ್ತು ಇಪ್ಪತ್ತ್ಮೂರು ನೋಡಿ, ಏನೋ ಸ್ವೀಟ್ ಅಂತ ತಕ್ಕೊಡಿ. ನೋಡಿ, ಅವನ ಅದೃಷ್ಟಕ್ಕೆ ಇಲ್ಲೇ ಬಾಗಿಲು ತೆಗೀತಲ್ಲಿ ಒಂದು ನೂರೇ ಹೆಜ್ಜೆ ಬಂದಿಲ್ಲ.
ಹೋಗಿ ತರ.
ಏನು ಸ್ವೀಟ್ಸ್ ತಗೊಳ್ಳೋದು?
ಹೋಗ ನಡ್ರಿ ಫಸ್ಟು.
ಅಲ್ಲಿ ಸ್ವೀಟ್ಸ್ ಇಲ್ಲ.
ಇದಾವೆ ಇದಾವೆ.
ಇಲ್ಲ ಕಣವ.
ಇಲ್ಲ
ಏಯ್, ಬರೀ ಕೇಕು, ಬಿಸ್ಕೆಟು, ರಸ್ಕು, ಖಾರ.
ಅಲ್ಲಿ ಹೆಸ್ರು ಹಾಕೊಂಡಿಲ್ವಾ? ಒಂದ್ ಒಂದ್ ಇದ್ರಲ್ಲೇ ಫುಲ್ ಸ್ವೀಟ್ ಇದಾವೆ, ಒಂದ್ ಶೋಕೇಸ್ ಫುಲ್ಲು.
ಅದಕ್ಕೆ ಅದಕ್ಕೆ ಬೇಡ ಅಂತ, ಚೆನ್ನಾಗಿರಲ್ಲ ಅಂತ.
ಇಲ್ಲಿ ಅಮ್ಮ, ಫಸ್ಟ್ ನೀವು
ಬನ್ನಿ, ಏನಾದ್ರು ಕೇಕ್ ಕೇಕ್ ತಿಂತೀರಾ?
ಕೇಕ್ ಕೇಕ್ ತಿನ್ಕೊ ಬರಲ್ಲ.
ಏ, ನನ್ಗೆ ಊಟ ಜಾಸ್ತಿ ಐತೆ.
ತಿಂದು ಕಕ್ಕಿಸ್ಬಿಡ್ತೀವಿ ಬಾ ನಿನ್ನ.
ಓ ಬರಮ್ಮ, ಬರಪ್ಪ, ಇರ ಬರಲ್ಲ. ನಾವು ತಿನ್ ನಿಮ್ ತಿನ್ಸಿದೀವಿ, ಏನಾಗ್ತಲ್ಲ ಇದೆ ಮಹಾ.
ಅಲ್ಲಿ ಜೋಳನೂ ತಿನ್ನೋಕ್ಕಾಗಲಿಲ್ಲ. ಹಂಗೇನೆ ಭುವನ್ ಸ್ವೀಟ್ ಕೊಡಿಸಿ ಅಂತ ಇದ್ದ. ಹಂಗೆ ಅನ್ಕೊಂಡು ಮುಂದೆ ಬಂದ್ವಿ. ಆಲ್ರೆಡಿ ಒಂದು ಬೇಕ್ರಿ ಬಾಗ್ಲು ತೆಗ್ದಿತ್ತು. ಇದು ಬಸ್ ಸ್ಟ್ಯಾಂಡ್ ಸುತ್ತಮುತ್ತನೇ ಇರೋವಂಥದ್ದು. ಹೋದ್ವಿ. ನಾನು ಹನಿ ಕೇಕ್ ತಗೊಂಡೆ, ಹರಿಯಂಗೆ ಸ್ವೀಟ್ ತಗೊಂಡ್ರು. ಹನಿ ಕೇಕ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ತುಂಬ ಕಡೆ ಹನಿ ಕೇಕ್ ಟೇಸ್ಟ್ ಮಾಡಿದ್ದೀನಿ, ಒಂಥರ ಹುಳಿ ಹುಳಿ ಆಗೋದು ಆ ಥರ ಎಲ್ಲ ಆಗುತ್ತೆ. ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿತ್ತು ಮಾತ್ರ ಕೇಕು. ಅದನ್ನು ತಿನ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಭುವನ್ ಹಂಗೇನೆ ಒಂದು ಪಾರ್ಸಲ್ ಕೂಡ ತಗೊಂಡ, ಬೆಳಗ್ಗೆ ಸ್ನ್ಯಾಕ್ಸಿಗೆ ತಗೊಂಡು ಹೋಗ್ತೀನಂತೆ ಸ್ಕೂಲಿಗೆ ಅಂತ. ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಇಳೀರಪ್ಪ.
ಸಮಯ ಹತ್ತು ನಲ್ವತ್ತೈದು.
I got my own.
ಏನು ಏನು ಇಂಗ್ಲೀಷು
ಅಪ್ಪ,
ನಾವು ಅಷ್ಟೇ ಹೇಳೋದು ಒಂದೇ ಸರಿ.
ಹೇಳಿ.
No, I know English. I know English.
ಏನೋ ಇಂಗ್ಲೀಷ್.
ಹಾ, I know English.
ಇಡೀ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ,
ನಾನು ಹೇಳ್ತಿಲ್ವಾ ನೋ ಇಂಗ್ಲಿಷ್ ಅಂತ?
ಈ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಮ್ಯಾಜಿಕ್ ಬುಕ್ ಅಲ್ಲಿ.
ಇವಾಗ ಮನೆಗೆ ಬಂದ್ವಿ. ಹತ್ತು ಮುಕ್ಕಾಲು, ಹನ್ನೊಂದು ಗಂಟೆ ಆಗಿದೆ ಆಲ್ರೆಡಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಗಿಸಿಲ್ಲ ಮುಗಿಸಿಲ್ಲ, ನಮ್ಮ ಡ್ಯಾನಿ ಬಂದ್ಬಿಡ್ತು, ಅಲ್ಲೇ ಬಿಡ್ಕತೆ ಇತ್ತು. ಏನವ ಡ್ಯಾನಿ? ಆರೆ ಆರೆ.
ಖಾರ ಪುಡಿ ಡಬ್ಬ ಯಾಕೋ ಹೊರಗೆ ಎಸ್ತಿದ್ದೀರಾ?
ಅಪ್ಪ, ಎಷ್ಟು ಸತಿ ಹೋಗಿ ಬಂದ್ರು ಎಷ್ಟು ಖುಷಿಯಾಗಿ ಮಾತಾಡಿಸ್ತಾನೆ.
ಭವಿ, ಈ ಖಾರ ಪುಡಿ ಡಬ್ಬ ಯಾಕೆ ಹೊರಗೆ ಎಸ್ತೀರಾ?
ಹಾಂ, ಹೇಳ್ತಿದ್ದೆ ಈಗ ಬೇಡ ಬಿಡಿ, ವಿಡಿಯೋದಲ್ಲಿದ್ದೀನಿ, ಕೇಳಿ ಅಂತ.
ನಿಂಗೂ ನಿನ್ ಮಗುಗೂ ಅರ್ಧ ಹಚ್ಬೇಕು. ಕಣ್ಣಿಗೆ.
ಕಣ್ಣಿಗೆ ಹಚ್ಬೇಕಾ? ಓಕೆ ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಕಣ್ಣಿಗೆ ಕಣ್ಣಿಗೆ.
ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ. ಬಾಯ್ ಬಾಯ್. ನಮ್ಮ ಡ್ಯಾಡಿ ಅಂತೂ ಏನ
ನಡಿಯ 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 ಆಚೆ ನಡೀಕ್ ಹೋದವನೇ, ಆಚೆಗೆ ಹೋಗ್ ಬಂದಿದ್ದು.
ಬಾಯ್.